ನವರಾತ್ರಿಯ ಏಳನೇ ದಿನ ಸರಸ್ವತಿ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ದೇವಿಯು ಬ್ರಹ್ಮನ ಬಲ, ಶಕ್ತಿ ಹಾಗೂ ಸಂಗಾತಿ ಮತ್ತು ಸಮಸ್ತ ಸೃಷ್ಟಿಯ ಜನ್ಮದಾತೆ ಈಕೆ. ಸರಸ್ವತಿ ಎಂದರೆ ಹರಿಯುವವಳು ಎಂದು ಅರ್ಥ. ಈ ದೇವಿಯನ್ನ ಶಾರದಾ, ವಾಗೇಶ್ವರಿ, ಬ್ರಾಹ್ಮಿ, ಮಹಾವಿದ್ಯೆ ಎಂದು ಕೂಡ ಕರೆಯುವುದುಂಟು. ಎಲ್ಲ ಕಲೆಗಳ, ಜ್ಞಾನ ವಿಜ್ಞಾನಗಳ ದ್ಯೋತಕಳಾಗಿದ್ದಾಳೆ ಈ ಸರಸ್ವತಿ. ತನ್ನ ನಾಲ್ಕು ಕೈಗಳಲ್ಲಿ ವೀಣೆ, ಅಕ್ಷರಮಾಲೆ, ಪುಸ್ತಕಗಳನ್ನ ಹಿಡಿದಿರುತ್ತಾಳೆ. ಈಕೆಯ ವಾಹನ ಹಂಸ. ಜನಾಧರಣೆಯ ಪುರಾಣಗಳಲ್ಲಿ ನವಿಲನ್ನ ವಾಹನವಾಗಿ ತೋರಿಸಿದ್ದಾರೆ. ಈ ದೇವಿಯದು ಮೂಲ ನಕ್ಷತ್ರವಾಗಿದೆ. ನವರಾತ್ರಿಯ ಏಳನೇ ದಿನ ಮಕ್ಕಳಿಗೆ ವಿದ್ಯಾರಂಭ ಮಾಡಿಸಲು ವಿಶೇಷ ದಿನವಾಗಿದೆ ಎಂದು ಹೇಳಲಾಗುತ್ತದೆ. ಸರಸ್ವತಿ ಭಗವತಿಯು ನಮ್ಮೆಲ್ಲರ ಅಜ್ಞಾನವನ್ನ ದೂರ ಮಾಡಲಿ ಎಂದು ಸ್ತುತಿಸಿ, ಧ್ಯಾನಿಸಿ ಪೂಜಿಸಲ್ಪಡುವ ಸರಸ್ವತಿಯನ್ನ ನಮ್ಮ ಸಂಸ್ಕೃತಿಯಲ್ಲಿ ಮಹತ್ವದ ಪಾತ್ರ ಇದೆ. ಇವಳ ಕೃಪೆಯಿಂದ ಸಿದ್ಧೆ, ವಿದ್ಯಾ, ಬುದ್ಧಿ ಪ್ರಧಾನವಾಗುತ್ತದೆ. ಸರಸ್ವತಿಯ ಚತುರ್ಭುಜಗಳಲ್ಲಿ ಒಂದರಲ್ಲಿ ವೇದಗ್ರಂಥಗಳಿದ್ದರೆ ಮತ್ತೊಂದರಲ್ಲಿ ಅಕ್ಷರಮಾಲೆ ಇದೆ. ಎರಡು ಕೈಯಲ್ಲಿ ವೀಣೆ ನುಡಿಸುತ್ತಾಳೆ. ವೀಣೆ ಸಕಲ ಲಲಿತ ಕಲೆಗಳ ಪ್ರತಿನಿಧಿಯಾಗಿ ಮಾನವ ಕುಂಡಲಿನಿ ದಂಡದ ಪ್ರತೀಕವಾಗಿದೆ. ನಮ್ಮ ಕುಂಡಲಿನಿಯ ಊರ್ಧ್ವಗತಿಗೂ ಇವಳೇ ಪ್ರೇರಕಳಾಗಿರುತ್ತಾಳೆ. ಇಂತಹ ಸರಸ್ವತಿಯನ್ನ ನಾವು ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂದು ಪ್ರಾರ್ಥಿಸುತ್ತಾ ಆಕೆಯನ್ನ ಪೂಜಿಸಿಕೊಂಡರೆ ಸದ್ಬುದ್ಧಿ, ಸದ್ವಿದ್ಯೆ ಪ್ರಾಪ್ತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಕಾಮೆಂಟನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.